ಹಾಯ್ ಜನರೇ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರದು ಕಾಫಿ ತಿಂಡಿ ಎಲ್ಲ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಅಪ್ಪು ಸರ್ ಯಾಕೆ ನನಗೆ ಆದೇಶವಾದ ವ್ಯಕ್ತಿ ಅಂತ ವಿಡಿಯೋ ಮಾಡಬೇಕಾ ಅಂತ ಸ್ಟೋರಿಯಲ್ಲಿ ಕೇಳಿದ್ದೆ. ಸೊ ಅವ್ರು ತುಂಬ ಜನ ಹೇಳಿದರು. ಸೊ ನನಗೆ ಮಾಡೋಕ್ಕಾಗಿಲ್ಲ, ಈಗ ಮಾಡ್ತಾಯಿದ್ದೀನಿ. ಅಪ್ಪು ಸರ್ ನನಗೆ ಯಾಕೆ ಆದೇಶವಾದ ವ್ಯಕ್ತಿ ಅಂದರೆ, ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಅವರು ದಾನ ಧರ್ಮ ಎಲ್ಲ ಮಾಡಿದ್ದಾರೆ. ಸೊ ಅವರು ಹಾಗೆ ಮಾಡಿದ್ದು ನೋಡಿ ನನಗೆ ತುಂಬ ಖುಷಿ ಆಯಿತು. ತುಂಬ ಅವ್ರ ಇನ್ಸ್ಪ್ರೇಷನ್ ಆಯಿತು ನನಗೆ. ಅವರ ಆದೇಶವಾಗಿ ತಗೋಬೇಕು ಅಂತ ಒಂದು ಉದ್ದೇಶಕ್ಕಾಗಿ ನಾನು ಅವ್ರನ್ನ ತಗೊಂಡಿರೋದು. ಸೊ ಅವ್ರ ಥರ ಮಾಡಬೇಕು ಅಂತ ಎಷ್ಟೋ ಆಸೆಗಳಿದೆ. ಸೊ ಅಪ್ಪು ಸರ್ ನಿಜವಾಗ್ಲೂ ಪರಮಾತ್ಮನೇ. ಅವರು ಸುಮ್ಮನೆ ಹೇಳಿ ಕೇಳಿ ಸುಮ್ಮನೆ ಆಗಿಲ್ಲ. ಸತ್ಯವಾಗ್ಲೂ ನಮ್ಮಂಥ ಎಷ್ಟೊಂದು ಬಡವ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ, ಅಂಗವಿಕಲ ಮಕ್ಕಳಿಗೂ ಸಹಾಯ ಮಾಡಿದ್ದಾರೆ. ಸೊ ಅಂಥವರು ತುಂಬ ಒಳ್ಳೆಯ ವ್ಯಕ್ತಿ. ಅವ್ರನ್ನ ನೋಡಿ ನಾನು ತುಂಬ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಗಿದೆ. ಅವ್ರನ್ನ ನೋಡ್ಬಿಟ್ಟು ನಾನು ತುಂಬ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಒಂದು ಲೈಫಲ್ಲಿ ನಾನು ಅವ್ರ ಥರ ಏನಾದರೂ ಕೈಲಾಗಿದ್ದು ಮಾಡಬೇಕು, ದಾನ ಧರ್ಮ ಮಾಡಬೇಕು, ಅವ್ರ ಥರ ನಾವು ಇರಬೇಕು. ಮತ್ತು ಅವ್ರ ಸ್ಮೈಲ್ ತುಂಬ ಚೆನ್ನಾಗಿದೆ. ತುಂಬ ಅವರು ಕ್ಯೂಟ್ ಕ್ಯೂಟಾಗಿ ನಗ್ತಾರೆ. ಅವ್ರು ತುಂಬ ಸ್ಮೈಲ್ ಪರ್ಸನ್ ಆ್ಯಕ್ಚುಲಿ. ಅವ್ರು ಏನೇ ಬಂದ್ರೂ ಸ್ಮೈಲಾಗಿ ತಗೊತಾರೆ. ಸೊ ಅವರಿಂದ ನಾನು ಕಲ್ತಿರೋದು ಒಂದು ವಿಷಯ ಅಂದರೆ, ಸ್ಮೈಲಾಗಿ ಏನೇ ಬಂದರೂ ಖುಷಿಯಾಗಿ ಸ್ಮೈಲಾಗಿರಬೇಕು ಅಂತ. ಸೊ ಅದಕ್ಕಾಗಿ ನಾನು ಅವ್ರನ್ನ ಆದರ್ಶವಾಗಿ ವ್ಯಕ್ತಿಯಾಗಿ ತಗೊಂಡಿರೋದು. ಸೊ ಅಂಥ ಒಳ್ಳೆಯ ವ್ಯಕ್ತಿನ ದೇವರು ಕರುಣೆ ಇಲ್ದಿರ ಕಳ್ಕೊಂಬಿಟ್ಟಿದ್ದಾರೆ. ಸೊ ಒಳ್ಳೆ ವ್ಯಕ್ತಿನ ಭೂಮಿಯಲ್ಲಿ ಬದುಕಕ್ಕೆ ಬಿಡೋದೇ ಇಲ್ಲ. ಸೊ ನಾನು ಅಪ್ಪು ಸರ್ನ ಮಿಸ್ ಮಾಡ್ಕೊತೀನಿ. ಮತ್ತು ಅಪ್ಪು ಸರ್ ನನಗೆ ತುಂಬ ಇಷ್ಟ. ಈಗ ಅಂತೆಲ್ಲ, ಸಣ್ಣ ಪಾಪು ಇದ್ದಾಗೂ ಅಪ್ಪು ಸರ್ ನಂಗೆ ತುಂಬ ಇಷ್ಟ. ಸೊ ನನಗೇನಾದರೂ ಬೇಜಾರಾದರೆ ನಾನು ಅಪ್ಪು ಸರ್ ಸಾಂಗ್ಸ್ ಕೇಳ್ತಾ ಇರ್ತೀನಿ ಆಲ್ಮೋಸ್ಟ್. ಮತ್ತು ಅಪ್ಪು ಸರ್ ಮೂವಿಗಳು ತುಂಬ ನೋಡಿದ್ದೀನಿ ನಾನು. ತುಂಬ ನೋಡಿಬಿಟ್ಟು ತುಂಬ ಖುಷಿ ಪಟ್ಟಿದ್ದೀನಿ. ಸೊ ನಾನು ಅಪ್ಪು ಸರ್ ಥರನೇ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಅವ್ರು ಹೇಳ್ಕೊಟ್ಟಿರೋ ದಾರಿಯಲ್ಲಿ ನಡಿಬೇಕು ಅಂತ ಒಂದು ಆಸೆ ಇದೆ. ಸೊ ಅದಕ್ಕಾಗಿ ನಾನು ವೀಡಿಯೋ ಮಾಡ್ತಾ ಇರೋದು. ಸೊ ನನ್ನಂಥ ಎಷ್ಟೊಂದು ಬಡ ಕುಟುಂಬದಲ್ಲಿರೋ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ, ಅಂಗವಿಕಲ ಇದ್ದಾರೆ, ತುಂಬ ಜನ ಪ್ರಪಂಚದಲ್ಲಿ ಎಷ್ಟೊಂದು ಥರ ಥರ ಮಕ್ಳುಗಳಿದ್ದಾರೆ, ಜನರಿದ್ದಾರೆ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಣ ಅಂತ ಒಂದು ಉದ್ದೇಶ, ಮೀನ್ಸ್ ಉದ್ದೇಶ. ದಯವಿಟ್ಟು ಈ ಕೆಲಸ ಒಳ್ಳೆ ಕೆಲಸನೂ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ನಮ್ಮಂಥ ಪುಟ್ಟ ಪುಟ್ಟಾಣಿ ಮಕ್ಕಳ ಜೊತೆ ಇದ್ದಾರೆ, ಮತ್ತು ಬಡವ ಎಲ್ಲ ಹೆಣ್ಮಕ್ಳ ಜೊತೆನೂ ಇದ್ದಾರೆ, ಎಲ್ಲ ಗಂಡು ಮಕ್ಳ ಜೊತೆನೂ ಇದ್ದಾರೆ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಪ್ರತಿಯೊಂದು ಅಭಿಮಾನಿ ಅವರ ಹೃದಯದಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ನಮ್ಮಲ್ಲೇ ಇದ್ದಾರೆ. ಸೊ ಅಪ್ಪು ಸರ್ ಹೇಳ್ಕೊಟ್ಟಿರೋ ದಾರಿಯನ್ನು ನಡೆಯೋಣ ಅಂತ ಕೇಳ್ತಾ ಇದ್ದೀನಿ. ಸೊ ಅಪ್ಪು ಸರ್ನ ನಾವು ತುಂಬ ಮಿಸ್ ಮಾಡ್ಕೊತೀವಿ, ತುಂಬ ಇಷ್ಟ ಅಪ್ಪು ಸರ್ನ. ಸೊ ಲವ್ you sir, ನೀವು ಮತ್ತೆ ಹುಟ್ಟಿ ಬನ್ನಿ ಅಂತ ನಂದೊಂದು ಆಸೆ. ನೀವು ಮತ್ತೆ ಹುಟ್ಟಿ ಬನ್ನಿ, ನೀವು ಹೆಂಗಿದ್ರೂ ಎಲ್ಲೇ ಇದ್ರೂ ನಮ್ಮಂಥವ್ನಿಗೆ ಆಶೀರ್ವಾದ ಮಾಡ್ತಾ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ. ನನಗೇನೇ ಕಷ್ಟ ಬಂದ್ರೂ ಅಪ್ಪು ಸರ್ ದೇವರು. ಸೊ ಅವರು ಪರಮಾತ್ಮ, ಅವ್ರಿಗೆ ಒಂದು ಹೇಳೋದೊಂದು ಮಾತೇ ಇಲ್ಲ, ಅವ್ರು ನಿಜವಾಗ್ಲೂ ಗ್ರೇಟೇ. ಸೊ ಆ ಥರ ದೇವ್ರಿಗೆ ನಾನು ನಿಜವಾಗ್ಲೂ ನಮಸ್ಕಾರ ಮಾಡ್ತೀನಿ, ನಿಜವಾಗ್ಲೂ ಗೌರವ ಕೊಡ್ತೀನಿ. ಸೊ ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ನಮ್ಮಲ್ಲೇ ಇದ್ದಾರೆ. ಸೊ ಎಲ್ಲರೂ ಅಪ್ಪು ಸರ್ ಹೇಳ್ಕೊಟ್ಟಿರೋ ದಾರಿಯಲ್ಲಿ ನಡೆಯೋಣ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದಿಷ್ಟೇ ನನ್ನ ಅವರು ಈ ಕಾರಣಕ್ಕಾಗಿಯೇ ನನಗೆ ಅಪ್ಪು ಸರ್ ಆದೇಶವಾಗಿ ವ್ಯಕ್ತಿ ಅಂತ ನಾನು ತಗೊಂಡಿರೋದು. ಸೊ ನಿಜವಾಗ್ಲೂ ಅವರು ಗ್ರೇಟೇ, ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಪ್ರಪಂಚದಲ್ಲಿ. ಅವರು ಹೇಗೆ ಬದುಕಬೇಕು, ನಾವೇನು ಮಾಡಬೇಕು, ಯಾರ ಜೊತೆ ನಾವು ಹೆಂಗಿರಬೇಕು, ನಾವು ತುಂಬ ಹೇಗೆ ನಡ್ಕೋಬೇಕು ಅಂತ ಅವರೇ ಹೇಳ್ಕೊಟ್ಟಿರೋದು. ಸೊ ಅವ್ರನ್ನ ನೋಡಿಬಿಟ್ಟು ಪ್ರತಿಯೊಬ್ಬರು ಬದಲಾಗಬೇಕು ಅಂತ ಕೇಳ್ತಾ ಇದ್ದೀನಿ. ಸೊ ನಾನು ಅವರಿಂದನೇ ನಾನು ಬದಲಾಗಿರೋದು. ಸೊ ನಾನು ಹಿಂಗೆ ಅವರಿಂದನೇ ನನಗೆ ಛಲ ಹುಟ್ಟಿರೋದು. ನಾನು ಸಹಾಯ ಮಾಡಬೇಕು, ನನ್ನ ಕೈಲಾಗಿದ್ದು ನಾನು ಏನಾದರೂ ಮಾಡಬೇಕು ಅಂತ. So Appu sir, love you sir, ಮತ್ತೆ ಹುಟ್ಟಿ ಬನ್ನಿ ಅಂತ ಕೇಳ್ತಾ ಇದ್ದೀನಿ. ನನಗೆ ನೀವು ಎಲ್ಲೋ ಕುತ್ಕೊಂಡು ಬ್ಲೆಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ನಂಬಿಕೆನೂ ಕೂಡ. ಸೊ ನಿಜವಾಗ್ಲೂ ನೀವು ದೇವರೇ ಸರ್, ನೀವು ಖುಷಿಯಾಗಿ ಇರಿ, ಮತ್ತೆ ಹುಟ್ಟಿ ಬನ್ನಿ ಅಂತ ಕೇಳ್ತಾ ಇದ್ದೀನಿ. ಅವ್ರ ಫ್ಯಾಮಿಲಿಗೂ ಒಳ್ಳೇದಾಗಲಿ, ಅಪ್ಪು ಸರ್ ಫ್ಯಾಮಿಲಿಗೂ ಒಳ್ಳೇದಾಗಲಿ. ಸೊ ಖುಷಿಯಾಗಿ ಇರಲಿ ಅವ್ರ ಫ್ಯಾಮಿಲಿ, ಅಪ್ಪು ಸರ್ ಮಕ್ಕಳು ಕೂಡ ಖುಷಿ ಖುಷಿಯಾಗಿ ಇರಲಿ ಅಂತ ಕೇಳ್ತಾ ಇದ್ದೀನಿ. So Appu sir, love you sir so much. ನಿಮ್ಮನ್ನ ತುಂಬ ಇಷ್ಟ ಸರ್, ನಮಗೆ ಮಾತೇ ಬರಲ್ಲ ಸರ್, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಅಪ್ಪು ಸರ್ ತುಂಬ ಇಷ್ಟ. ನನಗೊಂದು ಆಸೆ ಇತ್ತು ಅಪ್ಪು ಸರ್ನ ಮೀಟ್ ಮಾಡಬೇಕು, ಅವ್ರಿಗೆ ಬ್ಲೆಸ್ಸಿಂಗ್ ತಗೋಬೇಕು ಅಂತ. ಅದು ನನಗೆ ಆಗೇ ಇಲ್ಲ, ತುಂಬ ಬೇಜಾರಾಗ್ತಿದೆ. ಸೊ ಖಂಡಿತವಾಗಿ ಅಪ್ಪು ಸರ್ ಸಮಾಧಿ ಹತ್ರ ಹೋಗ್ಬಿಟ್ಟು ನಾನು ಗೌರವ ಕೊಡ್ತೀನಿ ಅಂತ ಒಂದು ಆಸೆ ಇದೆ. ಆ ವಿಡಿಯೋ ಮಾಡಬೇಕು ಅಂತ ನಾನು ಖಂಡಿತವಾಗಿ ಮಾಡೇ ಮಾಡ್ತೀನಿ. ಸೊ ದಯವಿಟ್ಟು ಅಪ್ಪು ಸರ್ ಯಾರ್ಯಾರಿಗೆ ಇಷ್ಟ ಇದ್ದಾರೆ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ. ಅಪ್ಪು ಸರ್ ಅಭಿಮಾನಿಗೆ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ಒಳ್ಳೆ ಕೆಲಸ ಮಾಡಿ. ಸೊ ಅಪ್ಪು ಸರ್ಗೆ ತುಂಬ ಇಷ್ಟ, ಹೇಳೋಕ್ಕೆ ಆಗ್ತಾಯಿಲ್ಲ, ತುಂಬ ಇಷ್ಟ ನನಗೆ ಅಪ್ಪು ಸರ್ ಅಂದರೆ. ಅವರು ಮೂವಿಗಳು, ಅವ್ರದ್ದು ಸಾಂಗ್ಸು, ಏನೇ ಬೇಜಾರಾದ್ರೂ ನಾನು ಅವ್ರದ್ದು ಮೂವಿ ಸಾಂಗ್ಸ್ ಎಲ್ಲ ಕೇಳ್ತಾನೇ ಇರ್ತೀನಿ. ಮತ್ತು ತುಂಬ ಇಷ್ಟ ಆಗುತ್ತೆ ಅಪ್ಪು ಸರ್ ನನಗೆ, ತುಂಬ ಇಷ್ಟ. ಏನಾದರೂ ಹೇಳುವಾಗ, ಅಪ್ಪು ಸರ್ ಬಗ್ಗೆ ಹೇಳುವಾಗ ನನಗೆ.